ಪ್ರೀತಿಯ ಸ್ನೇಹಿತರೆ, ನಾವು ಯಾವತ್ತೂ ಕೂಡ ಹೇಳೋದುಂಟು, ಭಯೋತ್ಪಾದನೆಗೆ, ಭೀತಿಗೆ, ಹಿಂಸೆಗೆ, ವಿಧ್ವಂಸಕ ಕೃತ್ಯಗಳಿಗೆ ಧರ್ಮ ಇಲ್ಲ, ಧರ್ಮದ ಬಣ್ಣವನ್ನು ಹಚ್ಚಬಾರದು ಅಂತ ನಾವು ಹೇಳ್ತಾ ಇರ್ತೇವೆ. ಆದರೆ ದುರದೃಷ್ಟಕರ ಅಂತ ಹೇಳಬೇಕು, ಎಲ್ಲಾದರೂ ಒಂದು ವಿಧ್ವಂಸಕ ಕೃತ್ಯ ನಡೆದರೆ ಆ ಕೃತ್ಯದಲ್ಲಿ ಭಾಗಿಯಾದದ್ದು ಒಂದು ನಿರ್ದಿಷ್ಟ ಧರ್ಮಕ್ಕೆ ಸೇರಿದ್ದರೆ, ಅಂದ್ರೆ ಇಸ್ಲಾಂ ಧರ್ಮಕ್ಕೆ ಸೇರಿದ್ದರೆ, ಅಲ್ಲಿ ಧರ್ಮ ಬರುತ್ತೆ, ಧರ್ಮದ ಗ್ರಂಥ ಬರುತ್ತೆ, ಧರ್ಮದ ಪ್ರವಾದಿ ಬರುತ್ತೆ, ಧರ್ಮದ ಸಮುದಾಯ ಬರುತ್ತೆ. ಟೋಟಲಿ ಎಲ್ಲ ಸಮುದಾಯವೆಲ್ಲ ಅದೇ ಮನಸ್ಥಿತಿ ಅಂತ ಪ್ರತಿಪಾದನೆ ಮಾಡುವಂತಹ ವ್ಯಕ್ತಿಗಳು ಓಡೋಡಿ ಬರ್ತಾರೆ, ಮೀಡಿಯಾಗಳಲ್ಲಿ ಮಾತನಾಡ್ತಾರೆ. ಅದೇನೇ ಇರಲಿ, ಮೊನ್ನೆ ತಾನೇ ದೆಹಲಿಯಲ್ಲಿ ನಡೆದಂತಹ ವಿಧ್ವಂಸಕ ಕೃತ್ಯ, ಅದನ್ನು ನಾವೆಲ್ಲರೂ ಕೂಡ ಒಟ್ಟಾಗಿ ಖಂಡಿಸುತ್ತೇವೆ. ಅದರ ಮೂಲವನ್ನು ಹುಡುಕಿ ನಾಶ ಮಾಡಬೇಕೆಂದು ನಾವು ಪ್ರತಿಪಾದನೆ ಮಾಡ್ತೇವೆ. ನೋಡಿ, ನಿನ್ನೆ ಅರೆಸ್ಟ್ ಆದಂತಹ ಈ ದೇಶದ ಭದ್ರತೆಗೆ ಬೆದರಿಕೆ ಒಡ್ಡುವಂತಹ ಒಂದು ಕಾರ್ಯ ಕೊಲೆಗಿಂತಲೂ ಕೂಡ ಘೋರವಾದಂತಹ ಅಪರಾಧವಾಗಿದೆ ಕ್ಷೋಭೆಯನ್ನ ನಿರ್ಮಿಸುವುದು. ಅಂದ್ರೆ ನಮ್ಮ ದೇಶದ ಭದ್ರತಾ ವೈಫಲ್ಯವನ್ನು, ನಮ್ಮ ದೇಶದ ಸೀಕ್ರೆಟ್ ಅಂಶಗಳನ್ನ ನಮ್ಮ ಶತ್ರು ರಾಷ್ಟ್ರಗಳಿಗೆ ಮಾಹಿತಿ ಸೋರಿಕೆ ಮಾಡುವುದು ಅನ್ನೋದಿದೆಯಲ್ಲ, ಅದು ಎಲ್ಲ ವಿಧ್ವಂಸಕ ಕಾರ್ಯಗಳಿಗಿಂತಲೂ ದೊಡ್ಡದು, ದೊಡ್ಡ ಅಪರಾಧ ಅಂತ ನಾವು ಹೇಳಬೇಕಾಗಿದೆ. ಕಾರಣ, ಈ ಸೋರಿಕೆ ಮಾಡುವುದರಿಂದಲೇ ಈ ದೇಶದಲ್ಲಿ ವಿಧ್ವಂಸಕ ಕೃತ್ಯಗಳು ನಡೆಯಲು ಕಾರಣವಾಗುವುದು. ಆದ್ದರಿಂದಲೇ ದೆಹಲಿಯಿಂದ ಅಲ್ಲಿಯ ಪೊಲೀಸರು ಅರೆಸ್ಟ್ ಮಾಡಿದ 4 ಮಂದಿ, ಅವರೇನ್ ಮಾಡ್ತಾ ಇದ್ರು? ತುರ್ಕಿ ನಿರ್ಮಿತ ಹಾಗೆ ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳನ್ನ ಪಾಕ್ ಮೂಲಕ ಪಂಜಾಬಿಗೆ ತಲುಪಿಸ್ತಾ ಇದ್ರು. ಅದಕ್ಕೆ ಸುಸಜ್ಜಿತವಾದಂತಹ ವ್ಯವಸ್ಥೆಗಳನ್ನ ಮಾಡಿಕೊಂಡಿದ್ದರು. ಡ್ರೋನ್ ಮೂಲಕ ಪಾಕ್ನಿಂದ ಪಂಜಾಬಿನಲ್ಲಿ ಆಯುಧಗಳನ್ನ ಇಳಿಸಿ ಬೇರೆ ಬೇರೆ ಜಾಗಕ್ಕೆ ತಲುಪಿಸ್ತಾ ಇದ್ರು. ಆ ರೀತಿಯಾಗಿ ಈ ದೇಶದ ಭದ್ರತೆಗೆ ಸವಾಲಾಗಿ ಪರಿಣಮಿಸುವಂತಹ ಕೃತ್ಯಗಳನ್ನ ಮಾಡಿದ್ದಾರೆ. ಅರೆಸ್ಟ್ ಆದಂತಹ ವ್ಯಕ್ತಿಗಳು ಯಾರು ಗೊತ್ತಾ? ದೇವಿಂದರ್, ರೋಹನ್, ಅಜಯ್, ಮಂದೀಪ್. ಒಂದ್ ವೇಳೆ ಇದಕ್ಕೆ ಬದಲಾಗಿ ಇಸ್ಲಾಂ ಧರ್ಮದ 4 ಮಂದಿ ಆಗಿದ್ದರೆ ಇವಾಗ ಮೀಡಿಯಾದ ಆ ಆಫೀಸ್ಗಳೆಲ್ಲ ಗಡಗಡ ನಡುಕುತ್ತಾ ಇತ್ತು ಅಲ್ವಾ? ಆದರೆ ಈ ತನಕ ಮೀಡಿಯಾಗಳಲ್ಲಿ ಅಬ್ಬರದ ಮಾತಾಗಲಿ ಅಥವಾ ಇಡೀ ಸಮುದಾಯವನ್ನ ಎಳೆತರುವುದಾಗಲಿ ಯಾವುದೂ ನಡೆದಿಲ್ಲ. ಹಾಗೆ ಉಡುಪಿ ಇದೆಯಲ್ಲ, ನಮ್ಮ ಹಿಜಾಬಿನ ವಿಚಾರದಲ್ಲಿ ಇಡೀ ದೇಶದಾದ್ಯಂತ ಒಂದು ಪ್ರಚಾರ ಪಡೆದಂತಹ ಒಂದು ಜಿಲ್ಲೆ ಉಡುಪಿ. ಆ ಉಡುಪಿಯ ಹೃದಯ ಭಾಗ ಮಲ್ಪೆಯಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ರೋಹಿತ್ ಮತ್ತು ಸಂತ್ರಿ ಅನ್ನುವ ಇಬ್ಬರನ್ನು. ಅವ್ರು ಯಾರು ಗೊತ್ತಾ? ಅವರು ಪಾಕಿಗಾಗಿ, ISIಗಾಗಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿಗಳಾಗಿದ್ದರು. ಇಲ್ಲಿಯ ಗುಪ್ತ ಮಾಹಿತಿಯನ್ನ, ಭದ್ರತಾ ಮಾಹಿತಿಯನ್ನ ಪಾಕಿಗೆ ರವಾನೆ ಮಾಡ್ತಾ ಇದ್ರು. ಅಂದ್ರೆ ಪವಿತ್ರ ಕುರಾನ್ ಒಂದು ಮಾತು ಹೇಳ್ತದೆ, ಏನಂದ್ರೆ ಅಲ್ ಫಿತ್ನತು ಅಶದ್ದು ಮಿನಲ್ ಕತ್ಲ್, ಕೊಲೆಗಿಂತಲೂ ಮಹಾ ಅಪರಾಧ ಯಾವುದು? ಒಂದು ಊರಿನಲ್ಲಿ, ಒಂದು ದೇಶದಲ್ಲಿ ಕ್ಷೋಭೆಯನ್ನ ಹರಡುವುದು. ಈ ರೀತಿ ನಮ್ಮ ದೇಶದ ಭದ್ರತೆಗೆ ಸವಾಲಾಗುವಂತಹ ಆ ಗೂಢಚಾರಣೆ ಮಾಡುವ, ಪಾಕ್ ಪರವಾಗಿ ಗೂಢಚಾರಣೆ ಮಾಡುವಂತಹ ಆ ವ್ಯಕ್ತಿಗಳನ್ನ ಬಂಧನ ಮಾಡಲಾಗಿದೆ. ಈ ದೇಶದ ಭದ್ರತಾ ಸಲಹೆಗಾರರಾದ ಅಜಿತ್ ದೋವಲ್ ಒಂದು ಮಾತು ಹೇಳಿದ್ದಾರೆ. ಅದೇನೆಂದರೆ, ಇಲ್ಲಿಯ ತನಕ ISI ನಡೆಸುವಂತಹ ಎಲ್ಲ ವಿಧ್ವಂಸಕ ಕಾರ್ಯಗಳಿಗೆ ಬಳಸ್ಕೊಂಡದ್ದು ಮುಸ್ಲಿಮರಿಗಿಂತ ಮುಸ್ಲಿಮೇತರನ್ನು, 80% ಮುಸ್ಲಿಮೇತರನ್ನ ಬಳಸಿಕೊಂಡು ಅವರು ಮಾಡಿದ್ದಾರೆ ಅಂತ ಅಜಿತ್ ದೋವಲ್ ಹೇಳಿದಂತಹ ಒಂದು ಮಾತು ಇಲ್ಲಿ ನೆನಪಿಗೆ ಬರ್ತದೆ. ಅಂದ್ರೆ ಮತ್ತೊಂದು ವಿಚಾರ ಅದೇನೆಂದರೆ, ದೆಹಲಿಯಲ್ಲಿ ಅರೆಸ್ಟ್ ಆದಂತಹ 4 ಮಂದಿಯ ಧರ್ಮವಾಗಲಿ, ಸಮುದಾಯವಾಗಲಿ, ಅವರ ಸಮುದಾಯದ ಗ್ರಂಥವಾಗಲಿ, ಅವರ ಪ್ರವಾದಿಯಾಗಲಿ ಬರಲಿಲ್ಲ. ದೊಡ್ಡ ದೊಡ್ಡ ಡಿಬೇಟ್ ನಡೆಯಲಿಲ್ಲ. ಅದೇ ಉಡುಪಿಯಲ್ಲಿ ನಡೆದಂತಹ ಈ ಅರೆಸ್ಟ್ ಮೂಲಕ ಆ ಇಬ್ಬರ ಧರ್ಮವಾಗಲಿ ಸಮುದಾಯವಾಗಲಿ ಬರಲಿಲ್ಲ. ಆದ್ರೆ ನಾವು ಹೇಳ್ತಾ ಇರೋದು ಇಲ್ಲ, ಆಗ್ಬಾರ್ದು ಆ ರೀತಿ. ಯಾವುದೇ ವಿಧ್ವಂಸಕ ಕೃತ್ಯಗಳು ಯಾರಿಂದ ನಡೆದರೂ ಕೂಡ ವಿಧ್ವಂಸಕ ಕೃತ್ಯಗಳಿಗೆ ಕಾರಣರಾದವರು, ಆ ಕಾರಣವಾದ ಮೂಲಗಳು, ಅದನ್ನ ಹುಡುಕಿ ನಿರ್ಮೂಲನೆ ಮಾಡುವುದಕ್ಕೆ ನಾವೆಲ್ಲರೂ ಕೂಡ ಕಟಿಬದ್ಧರಾಗಬೇಕು. ಇದು ಕೂಡ ಒಂದು ಎಚ್ಚರಿಕೆಯ ಕರೆಗಂಟೆ ಅಂತ ಈ ಸಂದರ್ಭದಲ್ಲಿ ನಾವು ಮನವರಿಕೆ ಮಾಡಬೇಕಾಗಿದೆ. ಕೆಲವೊಂದು ವಿಷ ತುಂಬಿಕೊಂಡಿರುವ, ಮತಾಂಧತೆಯ ಆ ಸಂಕುಚಿತತೆಯ ವಿಷ ತುಂಬಿಕೊಂಡಿರುವಂತಹ ಚಿಂತಕರು ಅಲ್ಲದವರು, ಅರಿತವರು, ಅರಿವಿಲ್ಲದವರು ಯಾರೇ ಆಗಲಿ, ಈ ದೇಶದ ಏಕತೆ ಮತ್ತು ಅಖಂಡತೆಗೆ, ಭದ್ರತೆಗೆ ಸವಾಲಾಗುವ ಕೃತ್ಯಗಳನ್ನ ಯಾರು ಮಾಡಿದರೂ ಕೂಡ ಹಿಂದೆ ಮುಂದೆ ನೋಡದೆ ಅದನ್ನ ಖಂಡಿಸುವ, ಅದಕ್ಕೆ ವಿರುದ್ಧವಾಗಿ ನಿಲ್ಲುವ ಆ ಕಾರ್ಯವನ್ನು ಮಾಡಬೇಕಾಗಿದೆ. ಅದಲ್ಲದೆ ಒಂದು ಸಮುದಾಯವನ್ನ, ಒಂದು ಧರ್ಮವನ್ನ ಟಾರ್ಗೆಟ್ ಮಾಡುವುದು ಯಾವತ್ತೂ ಕೂಡ ಸಲ್ಲದು. ಮಾತ್ರವಲ್ಲ, ಭಯೋತ್ಪಾದನೆಯ ವಿರುದ್ಧ 50,000 ಉಲಮಾಗಳು ದೆಹಲಿಯ ಜಂತರ್ ಮಂತರ್ನಲ್ಲಿ ಸಭೆ ಸೇರಿ ಫತ್ವಾ ಹೊರಡಿಸಿದನ್ನು ಕೂಡ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದ ಅಜಿತ್ ದೋವಲ್ ಅವರು ಹೇಳಿದ್ದನ್ನು ಮತ್ತೆ ಮತ್ತೆ ನೆನಪಿಸಬೇಕಾಗುತ್ತದೆ. ಇನ್ನಾದರೂ ಈ ಕ್ಷುದ್ರ ಜೀವಿಗಳು ಒಂದು ನೆನಪಿಸಿಕೊಳ್ಬೇಕು. ಏನೆಂದರೆ, ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದಂತಹ ಕ್ಷುದ್ರಾಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ ಅಂತ, ಹೃದಯದ ಕಲ್ಮಶವನ್ನು ಕಳೆದು ಬರಬೇಕು ಅಂತ. ಆದ್ದರಿಂದ ದಯವಿಟ್ಟು ಈ ದೇಶದ ಭದ್ರತೆಯ ವಿಚಾರದಲ್ಲಿ, ಈ ದೇಶದ ಅಖಂಡತೆಯ ವಿಚಾರದಲ್ಲಿ, ಈ ದೇಶದ ಸುರಕ್ಷತೆಯ ವಿಚಾರದಲ್ಲಿ ಯಾರಾದರೂ ಸವಾಲಾದರೆ ಆ ಸವಾಲು ಎತ್ತುವ ಕೈಗಳನ್ನ ಕತ್ತರಿಸುವ ಪ್ರಯತ್ನ, ಯಾವುದೇ ಶಕ್ತಿ ತಲೆ ಎತ್ತಿದರೆ ಆ ತಲೆಯನ್ನ ಕತ್ತರಿಸುವಂತಹ ಪ್ರಯತ್ನ ನಾವೆಲ್ಲರೂ ಭಾರತೀಯರೆಲ್ಲರೂ ಒಂದಾಗಿ ನಿಂತು ಮಾಡಬೇಕಾಗಿದೆ. ಇನ್ನೊಂದು ವಿಚಾರದೊಂದಿಗೆ.